ಮತ್ತೊಮ್ಮೆ ಸಾಮೂಹಿಕ ಹತ್ಯಾಗ ಲಕ್ಷಣ ಇದೆ.
ಹ್ಮ್
ಜಗತ್ತಿನಾದ್ಯಂತ ಈ ನಾಲ್ಕು ಸುನಾಮಿಗಳು ವಿಪರೀತವಾಗಿ ಎಲ್ಲವನ್ನೂ ಕಾಡ್ತದೆ. ನೀರು ಉಕ್ಕಿ ಬರ್ತದೆ, ಬಿಸಿಲು ಬರ್ತದೆ, ಗಾಳಿ ಉಕ್ಕಿ ಬರ್ತದೆ, ಬೆಂಕಿಯಿಂದ ಆಗ್ತದೆ, ಜನ ತತ್ತರಿಸಿ ಹೋಗ್ತಾರೆ. ಒಂದು ರೋಗ ಬರುತ್ತೆ ಈ ಸಂವತ್ಸರದಲ್ಲಿ, ಅದು ಐದು ವರ್ಷ ಇರುತ್ತೆ, ಅದರಿಂದ ಸಾವು ನೋವಿದೆ.
ಹ್ಮ್
ಒಳ್ಳೆಯ ಮಳೆ ಬೆಳೆಯಾಗುತ್ತೆ ಕರ್ನಾಟಕ ಸುತ್ತಮುತ್ತ. ಅಕಾಲದಲ್ಲಿ ಮಳೆ ಬಂದಿರೋದ್ರಿಂದ ಮುಂದೆ ಸಕಾಲದಲ್ಲಿ ಬರುವಂಥ ಮಳೆಗಳು ಬರ್ಬೋದು, ಬರದೇ ಇರ್ಬೋದು,
ಹ್ಮ್ ಹ್ಮ್
ಅದು ಇದೆ. ಮತ್ತು ಜನರಲ್ಲಿ ಮತಾಂಧತೆ ಹೆಚ್ಚಾಗ್ತದೆ, ಜಾತಿ ಒಂದು ಹೆಚ್ಚಾಗ್ತದೆ, ಸಾವು ನೋವುಗಳಾಗ್ತದೆ, ಭೂಕಂಪಗಳು ಹೆಚ್ಚಾಗ್ತದೆ. ಅಚ್ಚರಿಯ ಒಂದು ದುಃಖದ ಪ್ರಸಂಗ ಭಾರತಕ್ಕೆ ಎದುರಾಗ್ತದೆ.
ಈ ಮುಂಬರುವ ದಿನಗಳಲ್ಲಿ
ಹೌದು,
ಎಸ್ಪೆಷಲಿ ಸ್ವಾಮೀಜಿ, ರಾಜ್ಯ ರಾಜಕೀಯದಲ್ಲಿ ಏನಾದರೂ ಬೆಳವಣಿಗೆ, ಬದಲಾವಣೆಗಳು, ನಾಡದರೆ ಬದಲಾವಣೆ ಬದಲಾಗುವಂಥ ಸಾಧ್ಯತೆಗಳು ಹಿಂಗೆಲ್ಲ?
ಸಂಕ್ರಾಂತಿವರೆಗೆ ಯಾವ ದೋಷ ಕಾಣ್ತಾ ಇಲ್ಲ, ಬದಲಾವಣೆ ದೋಷ ಕಾಣ್ತಿಲ್ಲ.
ಹ್ಮ್
ಭವಿಷ್ಯದಲ್ಲಿ ಎರಡು, ಒಂದು ಯುಗಾದಿ ಭವಿಷ್ಯ, ಮತ್ತೊಂದು ಸಂಕ್ರಾಂತಿ ಭವಿಷ್ಯ ಅಂತ. ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ, ಬೆಳೆ, ಜನಜೀವನ, ಪ್ರಾಕೃತಿಕ ದೋಷಗಳು, ಭೂಮಿ ವಿಚಾರದಲ್ಲಿ ಹೇಳುವಂಥದ್ದು. ಸಂಕ್ರಾಂತಿಯಲ್ಲಿ ಹೇಳುವಂಥ ಭವಿಷ್ಯ ರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಹಗಲು ಹಡಗುಗಳಲ್ಲಿ ಬರುವಂಥವರಿಗೆ ಅದು ಆ ಭವಿಷ್ಯ ಬರುತ್ತೆ. ಅದನ್ನು ಸಂಕ್ರಾಂತಿ ಭವಿಷ್ಯದ ಮೇಲೆ ರಾಜನ ಬಗ್ಗೆ ಹೇಳ್ಬೋದು. ಈಗ ಇಲ್ಲಿವರೆಗೂ ರಾಜನಿಗೆ ಬದಲಾವಣೆ ಯಾವ ಚಾನ್ಸಸ್ ಇಲ್ಲ.
ಹ್ಮ್ ಹ್ಮ್ ಮುಂದೆ ಸಂಕ್ರಾಂತಿ ನಂತರ ಏನಾದರೂ?
ಅದನ್ನು ನೋಡಿ ಹೇಳ್ಬೇಕು, ಅವತ್ತು ನೋಡ್ಬೇಕಲ್ಲ ಅದನ್ನು,
ಅಲ್ಲ, ಆಗ್ಬಹುದು ಅನ್ನುವಂಥದ್ದು.
ಅದನ್ನು ನೋಡಿ ಹೇಳ್ಬೇಕು ತಾನೆ, ನಿಖರವಾಗಿ ಹೇಳ್ಬೇಕು. ನೀವು ಕೇಳ್ತೀರ ಅಂದಮೇಲೆ ನಿಖರದಿಂದ ಕೇಳೋದು ನೀವು
ಅಲ್ಲ, ಸದ್ಯದ ಮಟ್ಟಿಗೆ ರಾಜ್ಯ ಸೇಫ್ ಇದಾನ ಅಂತೀರಿ ಸ್ವಾಮೀಜಿ?
ಅಲ್ಲಪ್ಪ. ನೀವು ಕೇಳೋ ಉದ್ದೇಶ ನಿಮ್ಮಲ್ಲೇ ಉತ್ತರ ಇದೆ, ಅದಕ್ಕೆ ಹೇಳ್ಬೇಕು. ಸಂಕ್ರಾಂತಿ ಮೇಲೆ ಹೇಳ್ತೀನಿ, ಮೊನ್ನೆ ಕೇಳಿರು, ಯುಗಾದಿ ಮೇಲೆ ಹೇಳ್ತೀನಿ ಅಂತ ಹೇಳಿದೆ ನಾನು ಅಲ್ವೇ.
ಹಾಂ ಸರ್.
ಸಂಗಮೇಶು ನಲಿವನೈ ಆದರೆ ಒಳಹಡ್ಡ ಬಂದಿದೆ. ಬದಲಾವಣೆ ವಿಚಾರದಲ್ಲಿ ಸಂಗಮೇಶು ನಲಿವನೈ ಆದರೆ ಒಳಹಡ್ಡ ಬಂದಿದೆ.
ಹ್ಮ್
ಒಳೆಯ ಈಜಿದ್ರೆ ಬದಲಾವಣೆ ಆಗ್ಬೋದು, ಈ ಶಕ್ತಿ ಇದ್ದರೆ.
ಒಳ್ಳೆ ಈಸಿ. ಹಾಂ.
ಹಿಂದೆ ಹೇಳಿದ್ದೆ ನಾನು, ಹಾಲು ಮತದವ್ರಿಗೆ ಅಧಿಕಾರ ಬಂದರೆ ಬಿಡಿಸಿಕೊಳ್ಳೋದು ಕಷ್ಟ, ಅವರಾಗೆ ಬಿಡಬೇಕು ಅಂತ ಹಿಂದೆಲ್ಲ ಹೇಳಿದ್ದೆ ನಾನು, ಹುಬ್ಳೆಲ್ಲ ಎಲ್ಲ ಹೇಳಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ವಿಜಯನಗರ ಸಾಮ್ರಾಜ್ಯ ಹಕ್ಕ ಬುಕ್ಕರು ಕಟ್ಟಿದವರು, ಇವತ್ತು ಅದೇ ಚಿಹ್ನೆ ಇರೋದು. ಮೈಸೂರು ದಸರಾ ಅದೇ ನಡೀತಿರತಕ್ಕಂಥದ್ದು. ಹೀಗಾಗಿ ಆ ಒಂದು ಹಾಲು ಕೆಟ್ಟರೆ ಹಾಲು ಮತ ಕೆಡಲ್ಲ ಅಂತಿದೆ. ಆ ಮತದವ್ರ ಕೈಲಿ ಅಧಿಕಾರ ಸಿಕ್ಕಿರೋದ್ರಿಂದ ಬಿಡಿಸೋದು ಕಷ್ಟ, ಅವರಾಗೆ ಬಿಟ್ಟರೆ ನಿಮಗೆ ಸಿಗುತ್ತೆ.
ಏನೇ ಪ್ರಯತ್ನ ಮಾಡಿದರೂ ಕಷ್ಟ ಅಂತೀರಿ ಸ್ವಾಮೀಜಿ.
ಅದು ದೈವಿಚ್ಛೆ, ಅದು ಅಪಾಯ ಇದೆ,
ಹಾಂ ಹಾಂ.
ಪ್ರಾಕೃತಿಕವಾಗಿ ಭಾಳ ಅಪಾಯ ಇದೆ ಜಗತ್ತಿನಾದ್ಯಂತ. ಒಂದು ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡಲ್ಲ, ನೀವು ಹಾಕ್ರಿ ಇದನ್ನು.
ಎಸ್ ಎಸ್
ಮಗನುಟ್ಟಿ ಆಳುವನು ಮುನಿಪುರವ.
ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ಇದು ಹಾಕ್ರಿ, ಇದು ಕಾಲ ಬಂದಾಗ ಉತ್ತರ ಹೇಳ್ತೀನಿ ನಾನು ಇದನ್ನು ಹೇಳ್ತೀನಿ, ಅದಾಗುತ್ತೆ ಹೇಳ್ತೀನಿ ಅವಾಗ.
ಅರ್ಥ ಆಮೇಲೆ ಹೇಳ್ತೀನಿ. ಒಟ್ಟ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸ್ವಲ್ಪ ಡೇಂಜರ್ ಐತೆ ಅನ್ನಂಗೆ ಆಯ್ತು ಸ್ವಾಮೀಜಿ ಈ ಸಂವತ್ಸರ ಅಂತ.
ಪ್ರಾಕೃತಿಕವಾಗಿ, ಆಮೇಲೆ ಯುದ್ಧ ಭೀತಿ, ಅಲ್ಲಿಂದ ಬರುವಂಥ ತೊಂದರೆಗಳು, ನೋವುಗಳು, ಒಂದು ರೋಗ ಬರುತ್ತೆ ಅಂತ ಹೇಳಿದೆ ನಾನು.
ಹಾಂ,
ಐದು ವರ್ಷ ಇರುತ್ತೆ ಅಂತ.
ಐದು ವರ್ಷ ಇರುತ್ತೆ,
ಮತ್ತೊಂದು ಮಾರಣಾಂತಿಕ ರೋಗ ಬರುವಂಥ ಸಾಧ್ಯತೆ.
ಬರುತ್ತೆ,
ಅದು ಐದು ವರ್ಷ.
ಇರುತ್ತೆ. ಪ್ರಕಾಶ್ ಅವ್ರಿಗೆ ನಾನು ಭವಿಷ್ಯ ಹೇಳಲ್ಲ, ಭವಿಷ್ಯವನ್ನು ರೂಪಿಸ್ತೀನಿ. ಅದು ಆಳವರಿಗೆ ಸೇರಿದ ವಿಷಯ.
ನಿಜ ಸರ್.
ನಾವು ಇಷ್ಟು ಇಲ್ಲಿವರೆಗೆ ಹೇಳ್ಕೆ ಬಂದ ಭವಿಷ್ಯ ಎಲ್ಲ ಕೆಲವು ಇದೇ ಬಿತ್ತು ಹಾಗೇ ಬಿಡ್ತವೆ, ಆಗಬಾರದು ಅಂತ ಹೇಳ್ತೀನಿ ನಾನು ಅದನ್ನು. ಅವ್ರಿಗೆ ಸೇರಿದ ವಿಷಯ ಅದು. ಕೊರೋನಾ ಮೊದಲೇ ಹೇಳಿದೆ ನಾನು,
ಎಸ್ ಸರ್, ಹೌದು.
ರೋಗ ಬರುತ್ತೆ, ಜನ ಸಾಯ್ತಾರೆ, ಮದ್ದಿಲ್ಲದ ವ್ಯಾಧಿ ಬರುತ್ತೆ, ಎಚ್ಚೆತ್ಕೋಬೇಕು ಅಂತಂದೆ.
ಎಚ್ಚೆತ್ಕೋಬೇಕು.
ಎಷ್ಟು ಜನ ಸತ್ರು ಅಲ್ವೇ? ಈಗಲೂ ಹೇಳ್ತೀನಿ, ಅಂಥ ಒಂದು ರೋಗ ಚಾನ್ಸಸ್ ಬರೋದಿದೆ. ಐದು ವರ್ಷ ಕಾಡುತ್ತೆ ಇದು ಆ ನೆಲವನ್ನು.
ಹ್ಞೂ
ಅವರು ಹುಷಾರಾದರೆ ಹೋಗ್ಬೋದು. ಅದು ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು. ಸ್ಟೇಟ್ಗೂ ಇದೆ, ಸೆಂಟ್ರಲ್ಗೂ ಇದೆ ಇದು.
ಅಂದರೆ ಕಾರ್ಮೋಡ ಅಂದ್ರೆ ಮುಗೀತು ಸ್ವಾಮೀಜಿ, ಏನೋ ಒಂದು ಬೇರೆ ಬೇರೆ ತೊಂದರೆಗಳು ಇಂಥವೆಲ್ಲ ಬರ್ತವೆ.
ನೋಡ್ರಿ, ಗೊತ್ತಾಗುತ್ತೆ ರಿಸಲ್ಟ್.